ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳ ರಾಜ್ಯಾಧ್ಯಕ್ಷರಾದ ಎಲ್ ನಾಗರಾಜ್ ರವರ ಅಧ್ಯಕ್ಷತೆಯಲ್ಲಿ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಮಹಾಮಂಡಳದ ಕೇಂದ್ರ ಕಚೇರಿ ಚಾಮರಾಜಪೇಟೆಯಲ್ಲಿರುವ ವಿಶ್ವಕರ್ಮ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸಿ ಸಮಸ್ತ ಕುಲಬಾಂಧವರಿಗೆ ಜಯಂತಿಯ ಶುಭಾಶಯ ತಿಳಿಸಿದರು.
ಕರ್ನಾಟಕ ರಾಜ್ಯ ವಿಶ್ವಕರ್ಮ ಮಹಾಮಂಡಳಿಯ ನಾನು ಜಿ ಶಂಕರ್ ಅಂತೇಳಿ ರಾಜ್ಯ ಉಪಾಧ್ಯಕ್ಷರು.
ಮಧ್ಯಕ್ಕೆ ಬರಲಾ? ಇದೇನಾಯ್ತಲ್ಲ, ಮತ್ತೆ ಬಂದೆ ಬಂದೆ ಬಂದೆ.
ಏನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ 35 ಲಕ್ಷ ವಿಶ್ವಕರ್ಮ ಜನಾಂಗ ಇದ್ದಾರೆ, ಅವ್ರಿಗೆಲ್ಲ ಶುಭ ಕೋರ್ತಾ ಇವತ್ತು ವಿಶ್ವಕರ್ಮ ದಿನಾಚರಣೆ ಪೂಜಾ ಮಹೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಆಫೀಸ್ನಲ್ಲಿ ಎಲ್ಲ ವಿಶ್ವಕರ್ಮರಿಗೆ ಇವತ್ತಿನ ದಿವಸ ಎಲ್ಲರೂ 35 ಲಕ್ಷ ಜನನೂ ಇದನ್ನು ಆಚರಣೆ ಮಾಡಬೇಕು. ಪ್ರತಿ ವರ್ಷವೂ ಆಚರಣೆ ಮಾಡಿಕೊಂಡೇ ಬಂದಿದ್ದೀವಿ. ಏನು ನಾವು ಈ ಕರ್ನಾಟಕ ರಾಜ್ಯದ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ಅನುಕೂಲತೆ ಬೇಕು ನಮ್ಮ ಸರ್ಕಾರದಿಂದ. ಸರ್ಕಾರದವರು ನಮ್ಗೆ ಅನುಕೂಲತೆ ಕೊಟ್ಟೇ ಇಲ್ಲ. ನಿಗಮ ಮಂಡಳಿಯಲ್ಲಿ ಏನು ಮಾಡ್ತಾ ಇದ್ದಾರೆ, 10 ಲಕ್ಷ 10 ಕೋಟಿ ಕೊಡ್ತಾ ಇದ್ದಾರೆ, ಏನು ಸಾಲ್ತಾ ಇಲ್ಲ. ಈಗ ನಮ್ಮದು 35 ಲಕ್ಷದಲ್ಲಿ ಕುಶಕರ್ಮಗಳ ಅವರು ಒಂದು 12,000 ಜನ ಬೆಂಗಳೂರು ಕರ್ನಾಟಕದಲ್ಲಿ ಸುತ್ತಮುತ್ತಲು ಕಾರ್ಪೆಂಟ್ರು, ಚಿನ್ನದ ಕೆಲಸ ಮಾಡೋರು, ಬಡಿಗೆ ಕೆಲಸ ಮಾಡೋರು, ಇವ್ರಿಗೇನು ಅನುಕೂಲತೆ ಕೊಡ್ತಾ ಇಲ್ಲ. ಅಲ್ಲಿ 50,000 ರೂಪಾಯಿ ಲೋನನ್ನು ಇಟ್ಟಿದ್ದರು ಯಾವಾಗ ಹೋದ ವರ್ಷದಲ್ಲಿ. ಈಗ ನಿಗಮ ಮಂಡಳಿ ಅಧ್ಯಕ್ಷನ ಮಾಡೇ ಇಲ್ಲ. ಇವರು ಕಾಲ ತಳ್ಕೊಂಡು ಬರ್ತಾ ಇದ್ದಾರೆ ಸರ್ಕಾರದವರು. ಏನು ಸಿದ್ದರಾಮಯ್ಯನವರು, DK Shivakumar ಅವರು ಮಾಡ್ತೀವಿ ಮಾಡ್ತೀವಿ ಅಂತೇಳಿ ಬೇರೆದಕ್ಕೆಲ್ಲ ನಿಗಮ ಮಂಡಳಿ ಅಧ್ಯಕ್ಷನ ಮಾಡಿದ್ದಾರೆ, ವಿಶ್ವಕರ್ಮ ನಿಗಮ ಮಂಡಳಿಗೆ ಮಾಡಿಲ್ಲ. ದಯವಿಟ್ಟು ನಮ್ಗೆ ಅನುಕೂಲತೆ ತುಂಬ ಕಷ್ಟದಲ್ಲಿದ್ದಾರೆ ನಮ್ಮ ಜನಾಂಗ, ಅವ್ರಿಗೆ ಲೋನ್ ಫೆಸಿಲಿಟಿ ಬೇಕು ಅಂದರೆ ತಾವು ನಿಗಮ ಮಂಡಳಿಗೆ ನೂರಾರು ಕೋಟಿ ರೂಪಾಯಿ ಕೊಟ್ಟರೆ ಅವ್ರಿಗೆ 1 ಲಕ್ಷ 2 ಲಕ್ಷವನ್ನು ಲೋನ್ ಸೌಲಭ್ಯನ ಮಾಡಿದ್ರೆ ಅವರು ಒಂದು ಕಷ್ಟಕ್ಕೆ ಸೌಲಭ್ಯವಾಗಿ ಅವರೊಂದು ಕೆಲಸವನ್ನು ಮಾಡಿಕೊಂಡು ಅವ್ರ ಜೀವನ ನಡೆಸ್ತಾರೆ. ಈಗ ತುಂಬ ಕಷ್ಟದಲ್ಲಿದ್ದಾರೆ 2 ವರ್ಷದಿಂದ. ಏನು ಸರ್ಕಾರ ಬಂತು ಆವತ್ತಿಂದ ಯಾವ ಚಟುವಟಿಕೆಯೂ ವಿಶ್ವಕರ್ಮ ಜನಾಂಗಕ್ಕೆ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಸರ್ಕಾರವನ್ನು ಕೇಳೋದೇನು ಅಂದರೆ, ನಿಗಮ ಮಂಡಳಿಗೆ ದಯವಿಟ್ಟು ನೂರಾರು ಕೋಟಿ ಕೊಟ್ಟು ನಮ್ಮ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು ಅಂದರೆ ನೀವು ಅದರಿಂದ ಅನುಕೂಲತೆ ಬೇಕು. ಆಮೇಲೆ ರಾಜ್ಯ ಸರ್ಕಾರವನ್ನು ವಿಶ್ವಕರ್ಮ ಪೂಜಾ ಮಹೋತ್ಸವವನ್ನು ಸೆಪ್ಟೆಂಬರ್ 17ನೇ ತಾರೀಕು ನೀವು ಟೌನ್ ಹಾಲ್ನಲ್ಲಿ ಇಟ್ಕೊಂಡಿದ್ದಾರೆ ಸಾಯಂಕಾಲ 5:30ಗೆ. ದಯವಿಟ್ಟು ಮುಖ್ಯಮಂತ್ರಿಯವರು ಆಗಮಿಸ್ತಾ ಇದ್ದಾರೆ, ಡಿ.ಕೆ. ಶಿವಕುಮಾರ್ ಅವರು ಮತ್ತು ಅನೇಕ MLAಗಳನ್ನು ಬರ್ತಾ ಇದ್ದಾರೆ. ದಯವಿಟ್ಟು ಈ ಕಾರ್ಯಕ್ರಮದಲ್ಲಿ ನಮ್ಮ ಕಷ್ಟ ಸುಖಗಳನ್ನು ನಾವು ಮುಂದವಾಗಿ ತಮಗೆ ತಿಳಿಸ್ತಾ ಇದ್ದೀವಿ. ಅನುಕೂಲತೆ ಬೇಕು. ನೂರಾರು ಕೋಟಿ ನಮ್ಮ ನಿಗಮಕ್ಕೆ ಕೊಟ್ಟು ನಮ್ಮ ಜನಾಂಗಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಕಳಕಳವಾಗಿ ಮನವಿ ಮಾಡಿಕೊಂಡು, ಎಲ್ಲ ನಮ್ಮ ಜನಾಂಗ, ವಿಶ್ವಕರ್ಮ ಜನಾಂಗಕ್ಕೆ ಎಲ್ಲ ಈ ಕಾರ್ಯಕ್ರಮ ಪೂಜೆವನ್ನು ಎಲ್ಲರೂ, ಎಲ್ಲ ಜಿಲ್ಲೆ, ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಈ ಕಾರ್ಯಕ್ರಮನ ಮಾಡಬೇಕು. ನಮ್ಮ ಜನಾಂಗಕ್ಕೆ ಈ ವಿಶ್ವಕರ್ಮ ಜಯಂತಿ ಏನು ನರೇಂದ್ರ ಮೋದಿಯವರು ನಾಳೆ ಹುಟ್ಟಿದ ಹಬ್ಬ. ನಮ್ಮ ಅದೃಷ್ಟ ಏನು ಅಂದರೆ, ಮೋದಿನವರು ಏನು ನಮ್ಮ ಕುಶಲಕರ್ಮಿಗರಿಗೆ 15,000 ಕೋಟಿ ಮಾಡಿದ್ದಾರೆ, ಅದು ಇನ್ನೂ ರಿಲೀಸ್ ಆಗಿಲ್ಲ. ಎಲೆಕ್ಷನ್ ಮುಂಚೆ ಮಾಡಿದ್ರು. ಆ ಎಲೆಕ್ಷನ್ ಆದ ಮೇಲೆ ಏನು ಚಟುವಟಿಕೆ ಅವರೂ ಸರಿಗೆ ಮಾಡ್ತಿಲ್ಲ. ಈಗೇನು ಮೊನ್ನೆ ಎಲ್ಲ ಅನೌನ್ಸ್ಮೆಂಟ್ ಮಾಡಿದ್ರು, ನಾವು ಈಗ ಮುಂದಿಂದು ನೀವು ಅಪ್ಲಿಕೇಶನ್ಸ್ ಎಲ್ಲ ಹಾಕಿ, ನಾವು ಮುಂದೆ ಈ ತಿಂಗಳಲ್ಲಿ, 2 ತಿಂಗಳಲ್ಲಿ ನಾವು ಅದನ್ನು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಮುಂದಿನ ಸೆಂಟ್ರಲ್ ಗೌರ್ಮೆಂಟ್ನವರು ಆಗ್ಬೋದು, ನಮಗೆ ಅನುಕೂಲತೆ ಮಾಡಿಕೊಡ್ಬೇಕು ಅಂತೇಳಿ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.